ಆ, ಎಲ್ರಿಗೂ ನಮಸ್ಕಾರ. ರೈತ ಉತ್ಪಾದಕ ಸಂಸ್ಥೆಗಳನ್ನ ತೋಟಗಾರಿಕೆ ಇಲಾಖೆಯಿಂದ ಮೊಟ್ಟ ಮೊದಲು ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಪ್ರಾರಂಭ ಮಾಡಿದ್ವಿ. ಮುಖ್ಯ ಉದ್ದೇಶ ಬಂದು ಆ, ಏನು ನಮ್ಮ ಸಣ್ಣ ಮತ್ತು ಅತಿ ಸಣ್ಣ ರೈತರಿದ್ದಾರೆ, ಅವ್ರನ್ನೆಲ್ಲ ಒಗ್ಗೂಡಿಸಿ ಆ, ಒಂದು ರೈತ ಉತ್ಪಾದಕ ಸಂಸ್ಥೆಗಳನ್ನ ರಚನೆ ಮಾಡಿ, ಕಂಪನಿ ಕಾಯ್ದೆ ಅಡಿ ನೋಂದಾಯ ನೋಂದಾಯಿಸಿ ಅವ್ರನ್ನ ಆ, ಅವರ ಮುಖೇನ ಅವರ ಉತ್ಪನ್ನಗಳಿಗೆ ಒಂದು ಮಾರಾಟ ವೇದಿಕೆಯನ್ನ ಕಲ್ಪಿಸುವಂತದ್ದಿರಬಹುದು, ಅವರಿಗೆ ಬೇಕಾದಂತ ಪರಿಕರಗಳು ಏನಿದಾವೆ ಅವು ಕಡಿಮೆ ಬೆಲೆಯಲ್ಲಿ ಸಿಗೋ ರೀತಿ ಆ ಮಾಡುವಂತದ್ದಾಗಬಹುದು. ಇವೆಲ್ಲವುಗಳನ್ನು ಕೂಡ ಅವ್ರಿಗೆ ಸೌಲಭ್ಯವನ್ನ ಕಲ್ಪಿಸಬೇಕು ಅನ್ನುವಂತಹ ಉದ್ದೇಶದೊಂದಿಗೆ ಇದನ್ನ ಪ್ರಾರಂಭ ಮಾಡಿದ್ವಿ. ಇವತ್ತಿಗೆ ಈ ಕಳೆದ ಹತ್ತು ಸಾಲುಗಳಲ್ಲಿ ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ಇನ್ನೂರ ಐದು ರೈತ ಉತ್ಪಾದಕ ಸಂಸ್ಥೆಗಳನ್ನ ರಚನೆ ಮಾಡಿದ್ವಿ. ಆ ರೈತ ಉತ್ಪಾದಕ ಸಂಸ್ಥೆಗಳಲ್ಲಿ ಉತ್ಪಾದಿಸುವಂತಹ ಉತ್ಪನ್ನಗಳನ್ನ, ಹಲವಾರು ಉತ್ಪನ್ನಗಳನ್ನ ನೀವು ಮುಂದೆ ಇಲ್ಲಿ ನಮ್ಮ ಎಫ್ ಪಿ ಒ ಸ್ಟಾಲ್ಗಳಲ್ಲಿ ನೋಡಬಹುದಾಗಿದೆ. ಅಲ್ಲಿ ಹಲವಾರು ಆ, ರೈತ ಉತ್ಪಾದಕ ಸಂಸ್ಥೆಗಳಾದಂತಹ ಪಿಂಗಾರ ರೈತ ಉತ್ಪಾದಕ ಸಂಸ್ಥೆ ಇರಬಹುದು, ಆನೇಕಲ್ ರೈತ ಉತ್ಪಾದಕ ಸಂಸ್ಥೆ, ಚಂದ್ರಮಂಡಲ ರೈತ ಉತ್ಪಾದಕ ಸಂಸ್ಥೆ, ಆ, ತೀರ್ಥಹಳ್ಳಿ ರೈತ ಉತ್ಪಾದಕ ಸಂಸ್ಥೆ, ಹೀಗೆ ಹತ್ತು ಹಲವು ಎಫ್ ಪಿಗಳು, ಬೀದರ್ ರೈತ ಉತ್ಪಾದಕ ಸಂಸ್ಥೆ, ಹೀಗೆ ಹಲವಾರು ಎಫ್ ಪಿಗಳು ತಮ್ಮ ತಮ್ಮ ಉತ್ಪನ್ನಗಳನ್ನ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಜೊತೆಗೆ ಮಾರಾಟಕ್ಕೂ ಕೂಡ ಲಭ್ಯ ಇದೆ. ಆ ಈ ಒಂದು ವೇದಿಕೆಯ ಮುಖ್ಯ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಆ ಇಷ್ಟು ದಿನ ರೈತರು ತಾವು ಬೆಳೆದಂತ ಉತ್ಪನ್ನಗಳನ್ನ ಮಧ್ಯವರ್ತಿಗಳ ಮುಖೇನ ಮಾರಾಟ ಮಾಡ್ತಾ ಇದ್ರು. ಇವಾಗ ರೈತರು ನೇರವಾಗಿ ಉತ್ಪಾದನೆ ಮಾಡಿ ಉತ್ಪನ್ನವನ್ನ ಗ್ರಾಹಕರಿಗೆ ತಲುಪಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊತಾ ಇದ್ದಾರೆ. ಅವರ ಒಂದು ಈ ಪ್ರಯತ್ನಕ್ಕೆ ಆ ಗ್ರಾಹಕರ ಒಂದು ಪ್ರತಿಕ್ರಿಯೆ, ಗ್ರಾಹಕರ ಒಂದು ಸಹ ಸೌ- ಆ, ಗ್ರಾಹಕರ ಒಂದು ಆ ಸಹಕಾರ ತುಂಬಾ ಅಗತ್ಯವಾಗಿದೆ. ಹಾಗಾಗಿ ಆ ಆ, ರೈತ ಉತ್ಪಾದಕ ಸಂಸ್ಥೆಗಳ ಉತ್ತೇಜನ, ಉತ್ಪನ್ನಗಳನ್ನ ಖರೀದಿಸುವ ಮುಖಾಂತರ ಗ್ರಾಹಕರು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಅವರಿಗೆ ಒಂದು ಸಾಥ್ ನೀಡಬೇಕು, ಅವರಿಗೆ ಒಂದು ಸಹಕಾರ ನೀಡಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ. ಆ ರೈತ ಇವತ್ತಿನ ಒಂದು ಬಹುದೊಡ್ಡ ಸಮಸ್ಯೆ ಅಂತಂದ್ರೆ ಆ ವಿಷಮುಕ್ತ ಆಹಾರವನ್ನ ಗ್ರಾಹಕರಿಗೆ ಪರಿಚಯಿಸುವಂತದ್ದು. ಅಂತ ಒಂದು ಪ್ರಯತ್ನವನ್ನ ಕೂಡ ರೈತ ಉತ್ಪಾದಕ ಸಂಸ್ಥೆಗಳು ಮಾಡ್ತಾ ಇದ್ದಾರೆ. ಆ ಸಾಧ್ಯವಾದಷ್ಟು ಮಟ್ಟಿಗೆ ಆ ಕೆಮಿಕಲ್ ಇರ್ಲಾರ್ದೆ ಬೆಳೆದಿರುವಂತದ್ದು, ಆ, ರಸಗೊಬ್ಬರ, ಔಷಧಿ ಇವುಗಳ ಉತ್ಪಾ ಇವುಗಳ ಬಳಕೆಯನ್ನ ಕಡಿಮೆ ಮಾಡಿ ಅವುಗಳನ್ನ ಆ, ಉತ್ಪ- ಉತ್ಪನ್ನಗಳನ್ನ ಉತ್ಪಾದನೆ ಮಾಡಿ ಅದನ್ನ ಗ್ರಾಹಕರಿಗೆ ತಲುಪಿಸುವಂತ ಒಂದು ಪ್ರಯತ್ನವನ್ನು ಕೂಡ ರೈತ ಉತ್ಪಾದಕ ಸಂಸ್ಥೆಗಳು ಮಾಡ್ತಾ ಇದ್ದಾರೆ. ಆ ಅವ್ರುಗಳಿಗೆ ಹೆಚ್ಚು ಹೆಚ್ಚಿನ ಉತ್ತೇಜನ ನೀಡುವಂತ ಒಂದು ಪ್ರಯತ್ನವನ್ನ ಈ ಒಂದು ವೇದಿಕೆ ಇವತ್ತಿಗೆ ಆ ಕಲ್ಪಿಸಿದೆ.